ವಕೀಲರೇ ಮುಖ್ಯ, ನಾನು ಪದೇ ಪದೇ ಹೇಳ್ತೇನೆ, ನಮ್ಮ ಆಟಿಟ್ಯೂಡ್ ಚೇಂಜ್ ಆಗ್ಬೇಕು. ನಾನ್ ಜಡ್ಜು ಏನ್ ಮಾಡಿದ್ರು ನಡೀತದೆ, ನಾನ್ ಲಾಯರ್ ಏನ್ ಮಾಡಿದ್ರು ನಡೀತದೆ, ಅದು ನಮ್ಮಿಬ್ಬರಲ್ಲಿಯೂ ಹೋಗ್ಬೇಕು. Both of us are answerable to the society because of the paymasters who are the general public. We are surviving. ಅದು ಬಂದ್ರೆ ಎಲ್ಲದೂ ಆಗ್ತದೆ. 3 ನಿಮಿಷ, 4 ನಿಮಿಷ, 5 ನಿಮಿಷ, 10 ನಿಮಿಷದಲ್ಲಿ ಕಂಪ್ಲೈ ಆಗ್ತಕ್ಕಂಥ ಆಫೀಸ್ ಅಬ್ಜೆಕ್ಷನ್ಗೆ ಹಲವಾರು ವರ್ಷಗಳು ನಾವು ಎಳ್ಕೊಂಡು ಹೋಗ್ತೇವೆ. ನಮ್ಮ ಮಕ್ಕಳನ್ನ ಇಂಡಿಯನ್ ಲೀಗಲ್ ಎಜುಕೇಶನ್ ಬೇಡಪ್ಪ, ನೀನ್ ಅಬ್ರಾಡ್ ಹೋಗು, ಆಸ್ಟ್ರೇಲಿಯಾ ಹೋಗು, ಯುನೈಟೆಡ್ ಕಿಂಗ್ಡಮ್ ಹೋಗು, ಅಮೆರಿಕ ಹೋಗು, ಏನು ಸಿಗದೆ ಹೋದ್ರೆ ನಮೀಬಿಯಾ, ನೈಜೀರಿಯಾ, ಸೊಮಾಲಿಯಾ ಏನಾದ್ರೂ ಹೋಗು, ಫಾರಿನ್ ಅನ್ನಬೇಕು, ಇಂಡಿಯಾ ಬೇಡ. ನಾವೇ ಅಲ್ವೇ ಮಾಡ್ತಿರೋದು? ಪ್ರತಿ ದಿವಸ ಹೇಳ್ತಿದ್ದೇನೆ ನಾನು ಇದನ್ನ, ನಿಮಗೆ ಮಾತ್ರ ಅಲ್ಲ, ಯಾಕಂದ್ರೆ ನನಗಷ್ಟು ವ್ಯಥೆ ಆಗ್ತದೆ. Where our country is heading ಅಂತ. ಒಂದು ವಾರ ಕೊಡ್ತೇನೆ, ಮಾಡಿ. ನಾವು ತಿಳಿದಾಗಿಲ್ಲ, ನಾನು ನೀವು ಹುಡುಗರಿದ್ದಾಗೆಲ್ಲ ಜನ ಕೋರ್ಟ್ ಅಂತ ಹೇಳ್ಕೊಳ್ಳೆ ಏನ್ ಖುಷಿಯಿಂದ ಬರ್ತಿದ್ರು, ಪರಿಸ್ಥಿತಿ ಹಾಗಿಲ್ಲ. ಅನಿವಾರ್ಯ ಇದ್ರೆ ಮಾತ್ರ ಬರ್ತಾರೆ. ಈಗ ವಕೀಲರು ಇದ್ದಾರೆ, ಪಕ್ಕದಲ್ಲೊಬ್ಬ ಕಾರ್ಪೊರೇಟರ್ ಅಥವಾ ಇನ್ನೊಬ್ಬ ಯಾರೋ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಇದ್ದಾನೆ ಅಂತ ಹೇಳಿದ್ರೆ, ಒಂದು ಸಮಸ್ಯೆ ಬಂದ್ರೆ ಈಗ ಜನ ವಕೀಲರ ಹತ್ರ ಬರ್ತಾ ಇಲ್ಲ, ಆ ಕಡೆ ಪಕ್ಕದ ಮನೆಗೆ ಹೋಗ್ತಿದ್ದಾರೆ. ಅಣ್ಣ ಏನಾದ್ರು ಸ್ವಲ್ಪ ಹೇಳೋಣ, ಕಾರ್ಪೊರೇಷನ್ ಆಫೀಸ್ಗೆ ಹಣ ಅವ್ರನ್ನ ಕರೆಸಿ ಒಂದು ಮಾತು ಹೇಳೋಣ, ಮಾಡಿಸಿಕೊಡೋಣ ಅಂತಾರೆ. ಅವನು ಆಗಲ್ಲ, ನನ್ ಕೈನಲ್ಲೂ ಆಗಲ್ಲ, ಇನ್ನೇನು ಆಗಲ್ಲ ಅಂತ ಹೇಳಿದಾಗ ಇನ್ನೇನ್ ಮಾಡೋದಣ್ಣ ಅಂದ್ರೆ ಹೋಗಪ್ಪ ಕೋರ್ಟಿಗೆ ಹೋಗು ಅಂತಾರೆ. ಅವಾಗ ನಿಮ್ ಎಡಗಡೆ ಮನೆಗೆ ಬರ್ತಾರೆ, ನಿಮ್ಮ ಹತ್ರ ಬರ್ತಾರೆ. ಪರಿಸ್ಥಿತಿ ಇವತ್ತು ಹಾಗಿದೆ. ನಾವು ಅರ್ಥಕೊಳ್ತಿಲ್ಲ ಹೆಚ್ಚು ಜನ. LLB ಆಗಿದೆ, ಮೈ ಮೇಲೆ ಕೋರ್ಟ್ ಇದೆ, ಏನಾದ್ರೂ ನಡೀತದೆ. ಜನ ಮುಂಚಿನ ವಿಶ್ವಾಸ ನನ್ನ ಬಗ್ಗೆ ನಿಮ್ಮ ಬಗ್ಗೆ ಇಟ್ಕೊಳ್ತಾ ಇಲ್ಲ. ನಾನು ಇಲ್ಲಿದ್ದಾಗ my lord, high court compound ಹೋಗಿ ಒಬ್ಬ ಆಟೋದವನಿಗೆ ಬರ್ತೀಯನಯ್ಯ ಅಂದ್ರೆ ಇಲ್ಲ ಅಂತಾನೆ. ನಾನು ಯಾರು ಗೊತ್ತಾ, ಹೈಕೋರ್ಟ್ ಜಡ್ಜು, ನೀನ್ ಬಾ ಅಂತ ಹೇಳಿದ್ರೆ ನೀವು ದೇವರೇ ಆಗಿರ್ಲಿ ಹತ್ಬೇಡ್ರಿ ಹೋಗ್ರಿ, ನನ್ ಟೈಮ್ ವೇಸ್ಟ್ ಮಾಡ್ಬೇಡ್ರಿ ಅಂತ ಒಂದು ಮೊಬೈಲ್ ನೋಡ್ತಾನೆ. ಒಬ್ಬ ಲಾರ್ಡ್ಶಿಪ್ನ ಮರ್ಯಾದೆ ಅಷ್ಟೇ ಇವತ್ತು. ಈ ರಿಯಾಲಿಟಿ ನಾವು ಅರ್ಥ ಮಾಡ್ಕೊಳ್ಬೇಕು. ಮಾಡಿ during the course of the day. You are asking for 7 days. I grant you 7 days. 7 into 5, 3500. ಅಲ್ಲ, ಇದೇ ನಾಮಿನಲ್.
Not on record.
ಈ ರೀತಿಯ ಆಫೀಸ್ ಅಬ್ಜೆಕ್ಷನ್ಗೆ 4 ವರ್ಷದಿಂದ ಬಾಕಿ ಇಟ್ಟು ಈಗಲೂ ಕೂಡ ಎಷ್ಟು ಸಮಯ ಬೇಕು ಅಂತ ಕೇಳ್ಬೇಕಲ್ಲ, ಒಂದು ವಾರ ಅಂತ ಕೇಳ್ತೀರಿ ನೋಡಿ. ಅದು ನನಗೆ ಚಿನ್ನದ ಕೊಡಲಿ ರನ್ನದ ಕೊಡಲಿ ಕತೆ ನೆನಪಿಗೆ ಬರ್ತದೆ. ನಮ್ಮ 4ನೇ ಕ್ಲಾಸ್ ಸಪ್ಲಿಮೆಂಟರಿಯಲ್ಲಿ ಇತ್ತು. ಹುಡುಕಿ ನೋಡಿ, ಯಾವ್ದಾದ್ರು ಸೆಂಟ್ರಲ್ ಲೈಬ್ರರಿಯಲ್ಲಿ ಅದು ಸಿಗ್ಬೋದು. ಸುಂದರವಾಗಿದೆ ಕತೆ. ಮರ ಕಡಿಯುವವನು ಕಾಡಿಗೆ ಹೋದಾಗ ಅವನು ಕೊಡಲಿ ನೀರಿನಲ್ಲಿ ಪಕ್ಕದ ಹಳ್ಳದಲ್ಲಿ ಬಿದ್ದೋಗಿ ಬಿಡ್ತದೆ. ಅತ್ಯಂತ ಬಡವ.
ಏನ್ ಮಾಡ್ಬೇಕು? ಅಳ್ತಾನೆ, ಅಯ್ಯೋ ನನ್ ಕೊಡ್ಲಿ ಬಿದ್ದೋಯ್ತು, ಕೊಡ್ಲಿ ಬಿದ್ದೋಯ್ತು. ದೇವರು ಪ್ರತ್ಯಕ್ಷ ಆಗ್ತಾನೆ, ಕೇಳ್ತಾನೆ, ಅಯ್ಯ ಏನಾಯ್ತು ಅಂತ. ಸ್ವಾಮಿ ನನ್ ಕೊಡ್ಲಿ ಬಿದ್ದೋಯ್ತು. ಹೌದಾ, ನಾ ತೆಗೆದುಕೊಡ್ತೀನಿ ಇರು ಅಂತ ಹೇಳಿ ಅವನೊಂದು ಚಿನ್ನದ ಕೊಡ್ಲಿನ ಈ ಮರ ಕಡಿಯೋನು ಹೇಳ್ತಾನೆ, ಸ್ವಾಮಿ ಅದು ನಂದಲ್ಲ, ನನಗೆ ಬೇಡ ಅದು. ಓ ಹೌದಾ, ಏನೋ ಬೈ ಮಿಸ್ಟೇಕ್ ಹಾಗಾಯ್ತು ಅಂತ ಹೇಳಿ ಅವನು ಅದನ್ನ ಬಿಟ್ಟು ಇನ್ನೊಂದು ಕೊಡ್ಲಿ ತೆಗೆದು ಕೊಡ್ತಾನೆ, ಬೆಳ್ಳಿಯ ಕೊಡ್ಲಿ, ತಗೋಪ್ಪ ನಿನ್ ಕೊಡ್ಲಿ. ಅವನು ಬೇಡ, ಇದು ನನ್ ಕೊಡ್ಲಿ ಅಲ್ಲ, ನನಗಿದು ಬೇಡ ಅಂತ. ಆಮೇಲೆ ಅವನು ಅದನ್ನು ಬಿಡ್ತಾನೆ, ಅವನು ಕಬ್ಬಿಣದ ಕೊಡ್ಲಿ ತೆಗೆದುಕೊಡ್ತಾನೆ, ತಗೋ ನಿನ್ ಕೊಡ್ಲಿ ಅಂತ. ಬಹಳ ಸಂತೋಷ ಆಗ್ತದೆ ಇವನಿಗೆ. ಭಗವಂತನಿಗೆ ನಮಸ್ಕಾರ ಮಾಡಿ, ಅಯ್ಯ ಇವತ್ ನೀ ನನಗೆ ಒಂದು ಹೊಟ್ಟೆಪಾಡಿಗೆ ಒಂದು ದಾರಿ ಮಾಡಿ ಕೊಟ್ಟಿ, ಇಲ್ಲರೆ ಹೆಂಡತಿ ಮಕ್ಕಳು ಉಪವಾಸ ಮಲಗಬೇಕಿತ್ತು ಅಂತ ಹೇಳಿ ಕಬ್ಬಿಣದ ಕೊಡ್ಲಿ ತಗೊಂಡು ಹೊರಡ್ಲಿಕ್ಕೆ ಹೊರಡ್ತಾನೆ. ಭಗವಂತ ಹೇಳ್ತಾನೆ, ಇರು ಭಕ್ತ ಅಂತ ಹೇಳಿ, ನಿನ್ನ ಪ್ರಾಮಾಣಿಕತೆ ಮೆಚ್ಚಿದೆ, ತಗೋ ಈ ಬೆಳ್ಳಿ ಕೊಡ್ಲಿನೂ ತಗೋ, ಚಿನ್ನದ ಕೊಡ್ಲಿನೂ ತಗೋ ಅಂತ ಹೇಳಿ ಅವನ ಕಬ್ಬಿಣದ ಕೊಡ್ಲಿ ಜೊತೆಗೆ ಅದ್ ಎರಡು ಕೊಡ್ಲಿ ಕೊಡ್ತಾನೆ. ಇವನ್ ಮನೆಗೆ ಬರ್ತಾನೆ. ಅವನ ಹೆಂಡತಿಯಿಂದ ಪಕ್ಕದ ಮನೆಯೊಳಗೆ ಈ ವಿಷಯ ತಿಳಿ, ಅವಳ ಗಂಡನು ಮರಕಟಿಗಾನೆ. ಏ ನೋಡ್ರಿ ಹಿಂಗಾಯ್ತಂತೆ ಪಕ್ಕದ ದ್ಯಾಮಪ್ಪನಿಗೆ ಅಂತ, ನೀವು ಹೋಗಿ ಏನಾರು ಮಾಡಿ ಬರ್ರಿ. ಸರಿ, ಮಾರನೇ ದಿವಸ ದ್ಯಾಮಪ್ಪ ಹೋಗ್ತಾನೆ, ಅದೇ ಹಳ್ಳ, ಅದೇ ಪಕ್ಕದ ಮರ, ಎರಡೇಟ್ ಮರದ ಮೇಲೆ ಹಾಕ್ತಾನೆ, ಮೂರನೇ ಏಟನ್ನ ಕೊಡ್ಲಿನೂ ಸೇರಿಸಿ ಅವ್ರು ಹಳ್ಳಕ್ಕೆ ಹಾಕ್ತಾನೆ. ಓ ಅಂತ ಬಾಯಿ ಬಡ್ಕೊಳ್ತಾ ಕೂರ್ತಾನೆ, ದೇವ್ರೇ ನನ್ ಕೊಡ್ಲಿ ಹೋಯ್ತು, ಕೊಡ್ಲಿ ಹೋಯ್ತು. ಕೆಲ್ಸಿಲ್ದೆ ದೇವ್ರು ಮತ್ತೆ ಪ್ರತ್ಯಕ್ಷ ಆಗ್ತಾನೆ. ಭಕ್ತ ನೀನು ಅಳ್ತಾ ಇದ್ದಿ, ಏನಾಯ್ತು? ಇನ್ನು ಸ್ವಾಮಿ ನನ್ ಕೊಡ್ಲಿ ಹೋಯ್ತು. ಹೌದಾ, ತಡಿ ನಾ ತೆಗೆದು ಕೊಡ್ತೇನೆ. ಬೆಳ್ಳಿ ಕೊಡ್ಲಿ ಕೊಡ್ತಾನೆ, ತಗೋಪ್ಪ ನನ್ ಕೊಡ್ಲಿ. ಏ ನನ್ ಕೊಡ್ಲಿ ಇದಲ್ಲ, ಇದಕ್ಕಿಂತ ಚಲೋ ಐತಿ. ಆಮೇಲೆ ಅವನು ಅದನ್ ಬಿಡ್ತಾನೆ, ಚಿನ್ನದ ಕೊಡ್ಲಿ ತೆಗಿತಾನೆ, ತಗೋ ನಿನ್ ಕೊಡ್ಲಿ. ಹಾ ಇದೇ ನನ್ ಕೊಡ್ಲಿ, ಕೊಡಿ ಕೊಡಿ. ಅವಾಗ ದೇವ್ರು ಹೇಳ್ತಾನೆ, ಅಲ್ಲ ಭಕ್ತ, ನಿನ್ನ ದುರಾಸೆಗೆ ನಾನು ಬಹಳ ಕೋಪಗೊಂಡಿದ್ದೇನೆ, ನಿನ್ ಕೊಡ್ಲಿ ಕಬ್ಬಣದ್ದು, ನಿನ್ನೆ ನಿನ್ ಪಕ್ಕದ ಮನೆಯದು ಹೀಗಾಯ್ತು ಅಂತ ನೀನ್ ಇವತ್ತು ಈ ಡ್ರಾಮಾ ಮಾಡ್ಲಿಕ್ಕೆ ಬಂದಿದ್ದಿ. ಎಲ್ಲ ಕಡೆ ನಾ CCTV camera ಹಾಕಿರ್ತೇನೆ, ನಾನು ಭಗವಂತ, ನಂಗೂ ಗೊತ್ತು ಏನಾಗ್ತದೆ ಅಂತ, ನಿನಗೆ ನಿನ್ ಕೊಡ್ಲಿನೂ ಇಲ್ಲ ಏನೂ ಇಲ್ಲ, ಹೋಗು ಅಂತ ಕಳಿಸ್ತಾರೆ. ಇಷ್ಟು ಸಣ್ಣ ಆಫೀಸ್ ಅಬ್ಜೆಕ್ಷನ್ಗೆ
2 minutes.
7 ದಿವಸ ಟೈಮ್ ಅಂತ ಸಿಗುತ್ತಲ್ಲ, ಜಾಸ್ತಿನೇ ಸಿಗ್ಲಿ ಅಷ್ಟು. ಎಷ್ಟು ಅರ್ಹತೆ ಇದೆಯೋ ಆಫೀಸ್ ಅಬ್ಜೆಕ್ಷನ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಷ್ಟು ಕೇಳಿದ್ರೆ do it during the course of the day ಅಂದ್ರೆ ಖುಷಿಯಿಂದ ಕೊಡಬಲ್ಲೆ, ಏನೂ ಇಲ್ಲ ಅದಕ್ಕೆ.
Not
ಕೇಳೋದ್ ಕೇಳ್ತೀರಿ, ಒಂದ್ ವಾರ ಕೇಳಿಬಿಡೋಣ ಅಲ್ವೇ? ಹೇಳಿ ನಿಮ್ಮ ಕಲೀಗ್ಸಿಗೂ ಈ ಚಿನ್ನದ ಕೊಡ್ಲಿ ರನ್ನದ ಕೊಡ್ಲಿ ಕತೆ ನಾನು ಯಾವಾಗ್ಲೂ ಜ್ಞಾಪಕ ಮಾಡ್ಕೊಳ್ತಿರ್ತೇನೆ. ಕೆಲವೊಂದು ನಮ್ಮ ಜೀವನದಲ್ಲಿ ಸರಿದಾರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಇಂತಹ ಕತೆಗಳು ಸಹಾಯ ಬೇಕಾಗ್ತದೆ. ನಾವು ಹುಡುಗರಿದ್ದಾಗ ನಮಗೆ ಸಪ್ಲಿಮೆಂಟರಿ ರೀಡರ್ ಕಂಪಲ್ಸರಿ ಇತ್ತು 4ನೇ ಕ್ಲಾಸಲ್ಲಿ. ಅದೆಲ್ಲ ಇಂಥ ನೀತಿ ಬೋಧಕ ಕಥೆಗಳೇ.
ಈಗ ಹೇಳಿ, ಎಷ್ಟು ದಿವಸ ಬೇಕು, ಎಷ್ಟು ಕಾಸ್ಟ್ಗೆ?
3 days.
2-3 days. At the request of the learned counsel for the appellant, as a final last opportunity, 2 days time as prayed is granted, failing which to comply office objection, failing which the court will proceed to pass appropriate order, including dismissal of the fee for non-compliance. If the office objections are not complied within time, registry to list this matter on 31/5. ನೋಡಿ, ಕಾಸ್ಟ್ ಏನು ಹಾಕಿಲ್ಲ, ಕೊಟ್ಟಿದ್ದೇನೆ. ಅವರೇ, ನೀವು ನಾನು ಲಾ ಮಾಡ್ಬೇಕಾದ್ರೆ ಏನ್ ಸಬ್ಮಿಷನ್ ಅವಾಗ ಮಾಡ್ತಾ ಇದ್ರು, ಆಗಿನ ಕಾಲದ ಸಬ್ಮಿಷನ್ ಟೈಮ್ ಕುರಿತಂತೆ ಮಾಡ್ತಾ ಇದ್ದೀರಿ.
Please.
ಒಂದ್ 2 ವಾರ ಟೈಮ್ ಕೊಟ್ರೆ ಸಾಹೇಬ್ರೆ ಮಾಡಿಬಿಡ್ತೀವಿ. ಈಗ ಕಾಲ ಬದಲಾಗಿದೆ.
There is no other go.
ನೋಡಿ, ಎಲ್ಲದೂ ಬದಲಾಗಿದೆ.
There is no other go.
ಅಲ್ವೇ? ಈಗ ನೀವು ಲೀಗಲ್ ರೆಪ್ರೆಸೆಂಟೇಟಿವ್ಸ್ ನ ರೆಕಾರ್ಡ್ ಮೇಲೆ ತಂದಿಲ್ಲ ಅನ್ನೋದು ಆಫೀಸ್ ಅಬ್ಜೆಕ್ಷನ್ ಅಲ್ಲ.
ಅಲ್ಲ.
ಆ ಪಾಯಿಂಟ್ ಇನ್ನೂ ಬಂದಿಲ್ಲ.
ಅದಕ್ಕೆ ಸಂಬಂಧ ಇಲ್ಲ.
ಆಫೀಸ್ ಅಬ್ಜೆಕ್ಷನ್ ಅಲ್ಲಿರೋದು provision of law to be stated correctly, prayer para to be stated correctly, value of the subject matter to be stated in valuation para. ಇದಕ್ಕೆ ಏನಾದ್ರೂ ನಿಮ್ಮ ಕಕ್ಷಿದಾರನ ನೀವು ಕನ್ಸಲ್ಟ್ ಮಾಡ್ತಕ್ಕಂತ ನೆಸೆಸಿಟಿ ಬರ್ತದೆಯೇ?
ನೀವು
ಇಲ್ಲ.
ಅವರು
ನಿಮ್ದ ಜೂನಿಯರ್ ಹೇಳಿದ್ರೆ ಅವರು ಕರೆಕ್ಟ್ ಪ್ರಾವಿಷನ್ ಆಫ್ ಲಾ ನೋಡಿ ಹಾಕಿ ಬಿಡ್ತಾರೆ.
ಒಂದು ವಾರ ವಾರದೊಳಗೆ
ನೀವು ರೆಸ್ಟ್ ಕೊಡ್ಬೋದು. ಅದಕ್ಕೆ 2 ವಾರ ಬೇಕೇ?
ಒಂದ್ ವಾರದಾಗ ಮಾಡಿಸ್ತೀನಿ. ಅವು ಮಟೀರಿಯಲ್ ಇನ್ಸ್ಟ್ರಕ್ಷನ್ಸ್ ಬಂದಿಲ್ಲ ಟು ಬಿ.
ಆ ಇನ್ಸ್ಟ್ರಕ್ಷನ್ಸ್ ಎಲ್ಲ ನಿಮಗ್ ಬಿಟ್ಟಿದ್ದು ಅಲ್ವೇ?
ಅವ್ರು ಸರ್ ಒಬ್ರು
At the request of the learned counsel for the appellant, as a final last opportunity, 10 days time as prayed is granted, making it clear that no further adjournment will be granted in this matter of the year 2019. In case if the office objections are not complied in toto, list this matter on 7/6. 10 ದಿವಸ ಕೊಟ್ಟಿದ್ದೇನೆ, ಎಲ್ಲದನ್ನು ಮಾಡಿ.
Please, please.
Serial number 17, Gangadhara Aithal.
I appear for the.